Nagadevatha Mahithi ಚಾನಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಧನ ಆಕರ್ಷಣೆ ಮಾಡುವಂತ ಒಂದು ತಾಂತ್ರಿಕ ಬೇರನ್ನು ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗುತ್ತೆ. ನಮ್ಮಲ್ಲಿ ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ದೂರ ಆಗಿರೋರು ಒಂದಾಗುವ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನವಶ ಅಂಜನ, ನಾನಾ ರೀತಿ ಧನ ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡುವಂಥ ಸುದರ್ಶನ್ ಚಕ್ರ, ಮಾಟ ಮಂತ್ರ ನಿವರ್ತಿ ಮಾಡುವಂಥ ರಕ್ಷಾ ಕವಚ ಯಂತ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಮಂತ್ರ ತಂತ್ರ ಯಂತ್ರ ವಿದ್ಯೆ ಬುಕ್ಕು ಇವೆಲ್ಲ ನಮ್ಮಲ್ಲಿ ದೊರೆಯುತ್ತವೆ. ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ಈ ವಿಧಾನದಲ್ಲಿ ಒಂದು ತಾಂತ್ರಿಕ ವಿಧಾನ ನೋಡೋಣ ಅಂತ ಹೇಳಿದ್ದೀನಿ. ತಾಂತ್ರಿಕ ಅಂದಿದ ತಕ್ಷಣ ಯಾವಾಗಲೂ ನಿಮಗೆ ಅತಿ ಶೀಘ್ರದಲ್ಲಿ ರಿಸಲ್ಟ್ ಕೊಡುವಂಥ ವಿಧಾನ. ಈ ವಿಧಾನ ನಿಮಗೆ ಏನೇನು ಫಲ ಕೊಡುತ್ತೆ ಅಂತ ಅಂದರೆ ನಿಮಗೆ ಧನ ಆಕರ್ಷಣೆ ಮಾಡುತ್ತೆ ಮತ್ತು ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಗುವಂಥದ್ದಾಗುತ್ತೆ. ಕೊಟ್ಟಿರುವಂಥ ದುಡ್ಡನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇರುತ್ತೆ ಇದಕ್ಕೆ. ಮತ್ತು ಬಿಸ್ನೆಸ್ ಯಾರಿಗೆ ಡಲ್ ಹೊಡಿತಾ ಇದೆ ಅಥವಾ ಹೊಸ ಬಿಸ್ನೆಸ್ ಮಾಡ್ತಾ ಇರೋರಿಗೆ ಏನೇ ಕೆಲಸದಲ್ಲೂ ಅಷ್ಟೇ ನಿಮ್ಗೆ ಅಡೆತಡೆ ಇದ್ರೂ ಅದನ್ನು ನಿವರ್ತಿ ಮಾಡಿ ನಿಮಗೆ ಮೇಯ್ನಾಗಿ ಇದು ಧನಾಕರ್ಷಣೆ ಮಾಡುತ್ತೆ. ನಿಮಗೆ ಧನಾಕರ್ಷಣೆ ಮಾಡುವಂಥ ಶಕ್ತಿಶಾಲಿಯಾಗಿರುವಂಥ ಬೇರು ಅಂತ ಅಂದರೆ ಅದು ಎರಡು ಬರುತ್ತೆ. ಒಂದು ತುಳಸಿ ಗಿಡದ ಬೇರು, ಇನ್ನೊಂದು ವಿಷ್ಣು ಕ್ರಾಂತಿ ಬೇರು ಅಂತ ಬರುತ್ತೆ. ನೀವೇನು ಮಾಡಬೇಕು ಅಂತ ಅಂದರೆ ನರ್ಸರಿ ಅಂಗಡಿಗಳಲ್ಲೂ ನೀವು ಆ ಗಿಡವನ್ನು ಪರ್ಚೇಸ್ ಮಾಡ್ಬೋದು, ಅಥವಾ ನಿಮ್ಮ ಗೊತ್ತಿರೋ ಜಾಗದಲ್ಲಿದ್ರೂ ಅದನ್ನು ಫಸ್ಟು ಶುದ್ಧಿ ಮಾಡ್ಕೋಬೇಕು. ನರ್ಸರಿಯಿಂದ ತಗೊಂಡ್ರೂ ಅಷ್ಟೇ ನೀವು ಶುದ್ಧಿ ಮಾಡ್ಕೋಬೇಕು. ಅದರ ನಂತರ ನಮ್ಮ ಶಿಷ್ಯ ಮಕ್ಕಳು ಅಥವಾ ನಮ್ಮ ಬುಕ್ ತಗೊಂಡವ್ರಿಗೆಲ್ರಿಗೂ ಪ್ರೊಸೀಜರ್ ಗೊತ್ತಿರುತ್ತೆ. ಯಾಕೆ ಅಂತ ಅಂದರೆ ಅದರಲ್ಲಿ ಸಾಕಷ್ಟು ವಿಧಾನಗಳೆಲ್ಲ ಕೊಟ್ಟಿದ್ದೀವಿ. ಅದರಲ್ಲಿ ಶುದ್ಧಿ ಮಾಡುವಂಥ ವಿಧಾನ ಮತ್ತು ಕಂಕಣ ಕಟ್ಟುವಂಥ ವಿಧಾನ ಮತ್ತು ಗಿಡಮೂಲಿಕೆಗೆ ಶಾಪ ನಿವರ್ತಿ ಮಾಡುವಂಥ ವಿಧಾನ ಎಲ್ಲ ಕೊಟ್ಟಿದ್ದೀವಿ. ಯಾವುದೇ ಗಿಡಮೂಲಿಕೆ ನೀವು ತಗೊಂಡ್ರು ಮಾಂತ್ರಿಕಕ್ಕಾಗಲಿ ಅಥವಾ ನಿಮಗೆ ಯೂಸ್ ಮಾಡಬೇಕು ಅಂತ ಅಂದರೆ ಆ ಗಿಡದ ಶಕ್ತಿ 100% ನಿಮಗೆ ಬೇಕು ಅಂತ ಅಂದರೆ ಅದನ್ನು ಶಾಪ ನಿವರ್ತಿ ಮಾಡಿ ಕಂಕಣ ಕಟ್ಟಿ ತೆಗೆದ್ರೆ ಮಾತ್ರ ಅದರ ಶಕ್ತಿ ನಿಮಗೆ ಸಿಗುತ್ತೆ. ನೀವು ಹಾಗೇ ತಗೋತೀರಿ ಅಂತ ಅಂದರೆ ಅದು ನಿಮಗೆ 1% ಯೂಸ್ ಆಗಲ್ಲ. ಹಾಗಾಗಿ ಕಂಕಣ ಕಟ್ಟಿ ಶಾಪ ನಿವರ್ತಿ ಮಾಡಿ ಅದನ್ನು ತೆಗೆದು ಅದಕ್ಕಾದ ಮಂತ್ರಗಳನ್ನು ಸಿದ್ಧಿ ಮಾಡಿ ಅಥವಾ ನಾರ್ಮಲ್ ಆಗಿ ಪೂಜೆ ಮಾಡಿ ಒಂದು ಬೆಳ್ಳಿ ತಾಯ್ತ ಅಥವಾ ಬಂಗಾರದ ತಾಯ್ತದಲ್ಲಿ ಫಿಲ್ ಮಾಡಿ ನೀವು ಹಾಕ್ಕೊಂಡಾಗ ನಿಮಗೆ ತುಂಬ ಫಲ ಸಿಗುತ್ತೆ. ಅದ್ರ ಜೊತೆಗೆ ಅದಕ್ಕಾದ ಅಷ್ಟಲಕ್ಷ್ಮಿ ಚಕ್ರಗಳು ಅಥವಾ ಲಕ್ಷ್ಮಿ ಚಕ್ರಗಳು, ವಿಷ್ಣು ಚಕ್ರಗಳು ಅಥವಾ ಮನಿ ಅಟ್ರಾಕ್ಷನ್ ಚಕ್ರಗಳು ಸೇರಿಸಿ ನೀವು ಹಾಕ್ಕೊಂಡಾಗ ಇನ್ನೂ 100% ಅಷ್ಟು ನಿಮಗೆ ಅದಕ್ಕೆ ಶಕ್ತಿ ಜಾಸ್ತಿ ಆಗುತ್ತೆ. ನಿಮಗೆ ಧನ ಆಕರ್ಷಣ ಮತ್ತು ಮುಟ್ಟಿದ್ದೆಲ್ಲ ಬಂಗಾರ ಆಗುವಂಥದ್ದು ಮತ್ತು ನಿಮಗೆ ಯಾವುದೇ ರೀತಿ ಬಿಸ್ನೆಸ್ ಮಾಡೋರಾಗಲಿ ಅಥವಾ ನಿಮಗೆ ಏನೇ ಬಿಸ್ನೆಸ್ಸಲ್ಲೂ ನಿಮಗೆ ಡೌನ್ ಆಗಿದೆ ಅಂತ ಅಂದ್ರೂ ಸರಿನೇ, ಅಥವಾ ನೀವು ಕೆಲಸ ಮಾಡೋರು ಇದ್ರೂ ನೀವು ಬೇರೆ ಬಿಸ್ನೆಸ್ ಸೃಷ್ಟಿಯಾಗಿ ನಿಮಗೆ ನಾಲ್ಕಾರು ಕಡೆಯಿಂದ ನಿಮಗೆ ಧನ ಆಕರ್ಷಣೆ ಆಗಿ ನಿಮಗೆ ದುಡ್ಡು ಬರ್ತಾ ಇರೋದನ್ನು ನೀವೇ ನೋಡ್ಬೋದು. ಅಷ್ಟು ಶಕ್ತಿಶಾಲಿಯಾಗಿರುವಂಥ ಬೇರುಗಳು ಇದು. ಈ ಬೇರನ್ನು ಕಾರ್ಯ ತಡೆಗಳಾಗ್ತಾ ಇದೆ ಮತ್ತು ನಮಗೆ ಕಿರಿಕಿರಿ ಆಗ್ತಾ ಇದೆ, ಟೈಮ್ ಸರಿ ಇಲ್ಲ ಅಂತ ಅನ್ನೋರು ಇದನ್ನು ಹಾಕೋಬಹುದು. ಆ ಟೈಮ್ ಸರಿ ಇಲ್ಲ ಅಂತ ಅಂದ್ರೆ ಸರ್ವದೋಷ ನಿವರ್ತಿ ಚಕ್ರ ಸೇರಿಸಿ ಹಾಕೊಂಡಾಗ ನಿಮಗೂ ಇನ್ನೂ ಉತ್ತಮ ಫಲ ಕೊಡುತ್ತೆ. ಬೇರು ಸಿಕ್ಕಿರೋರು ಪ್ರೊಸೀಜರ್ ಮಾಡಿ ತಗೊಂಡು ಯೂಸ್ ಮಾಡ್ಕೊಳ್ಳಿ. ಯಂತ್ರಗಳು ಬೇಕು, ಚಕ್ರಗಳು ಬೇಕು ಅಂತ ಅಂದ್ರೆ ಅದಕ್ಕೆ ನಾವು ಮಾಡಿ ಕೊಡ್ತೀವಿ. ಅಥವಾ ಯಂತ್ರನೂ ಬೇಕು ನಿಮಗೆ, ಬೇರು ಬೇಕು ಅಥವಾ ಬೇರು ಮಾತ್ರ ಬೇಕು ಅಂತ ಅಂದ್ರೂ ನಾವು ಬೇರುಗಳಿಗಾಗಲಿ ಯಂತ್ರಗಳಿಗಾಗಲಿ ಪೂಜೆ ಪ್ರೊಸೀಜರ್ ಎಲ್ಲ ಮಾಡಿ, ಕಂಕಣ ಕಟ್ಟಿ, ಶಾಪ ನಿವರ್ತಿ ಮಾಡಿ, ಎಲ್ಲ ಪ್ರೊಸೀಜರನ್ನು ಮಾಡಿ ನಿಮಗೆ ತಲುಪಿಸೋಂಥ ವಿಧಾನನೂ ನಮ್ಮಲ್ಲಿ ಸಿಗುತ್ತೆ. ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈ ಶಕ್ತಿಶಾಲಿ ವಿಧಾನವನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಮಾಂತ್ರಿಕರಾಗುವಂಥ ಮಾಂತ್ರಿಕ ರಹಸ್ಯ ಮಂತ್ರ ತಂತ್ರ ಯಂತ್ರ ವಿದ್ಯೆ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.